We want justice.
9ನೇ ತಾರೀಕಿನ ದಿವಸ Kolkata ನಗರದ ಒಂದು ಆಸ್ಪತ್ರೆಯಲ್ಲಿ ರಾತ್ರಿ ವೇಳೆ ಡ್ಯೂಟಿ ಮಾಡ್ತಿರ್ತಕ್ಕಂಥ, MD ಅನ್ನು ಓದ್ತಿರ್ತಕ್ಕಂಥ ಒಬ್ಬ ವೈದ್ಯ ಹೆಣ್ಣುಮಗಳು ಡ್ಯೂಟಿ ಮೇಲಿದ್ದಾಗ ಅಲ್ಲಿಯ ಜನ ಅಮಾನುಷ್ಯವಾಗಿ ಅವಳ ಮೇಲೆ ಅತ್ಯಾಚಾರವನ್ನು ಮಾಡಿ ಕೊನೆಗೆ ಅವಳನ್ನು ಕೊಂದು ಹಾಕಿದ್ದು ಅತ್ಯಂತ ಹೃದಯ ವಿದ್ರಾವಕಂತ, ಅತ್ಯಂತ ಅತ್ಯಂತ ಹೇಯವಾದಂಥ ಕೃತ್ಯ ಅಂತ ನಾನು ಈ ಸಮಯದಲ್ಲಿ ಹೇಳಕ್ಕೆ ಬಯಸ್ತೇನೆ. ಬಹುಶಃ ನಿರ್ಭಯಾ ಕೇಸನ್ನ ನಮ್ಮ ಭಾರತ ದೇಶದ ಜನ ಮರಿತಿದ್ರೇನೋ, ಅಷ್ಟರೊಳಗೆ ಅದನ್ನು ಮೀರಿದಂತ ಒಂದು ಈ ಕೇಸು ಇದಾಗಿದೆ. ಯಾಕಂದ್ರೆ ವೈದ್ಯರು ವೈದ್ಯೋ ನಾರಾಯಣ, ಯಾಕಂದ್ರೆ ದೇವರ ಸಮಾನವಾಗಿ ನೋಡತಕ್ಕಂಥ ವೈದ್ಯರು ತಮ್ಮ ಜೀವವನ್ನ ಒತ್ತೆ ಇಟ್ಟು ಇವತ್ತಿನ ದಿವಸ ರಾತ್ರಿ ಬೆಳಗು ಹಗಲು ಯಾವುದೋ ಸಮಯವನ್ನು ನೋಡದೆ ಇಡೀ ಜೀವನವನ್ನೇ ರೋಗಿಗಳ ಸೇವೆಗಾಗಿ ಮೀಸಲಾಗಿರ್ತಾರೆ. ಅಂತ ವೈದ್ಯರನ್ನ ಪೂಜನೀಯ ಒಂದು ದೃಷ್ಟಿಯಿಂದ ನೋಡೋದು ನಮ್ಮ ಸಮಾಜ ಯಾವತ್ತೂ ನೋಡ್ಕೋತಾ ಬಂದಿದೆ. ಆದ್ರೆ ಈ ಒಂದು ಘಟನೆ ಇಡೀ ವೈದ್ಯ ವೃತ್ತಿಯನ್ನೇ ಅಲ್ಲಾಡಿಸಿದೆ, ನಮ್ಮ ಧೈರ್ಯವನ್ನೇ ಉಡುಗಿಸಿದೆ. ನಮ್ಮ ಮನೆ ಹೆಣ್ಮಕ್ಳು ವೈದ್ಯರು ಆಗಬೇಕು ಆಗಬಾರ್ದು ಅನ್ನುವಂಥ ವಿಷಯ ಇವತ್ತಿನ ದಿವಸ ವಿಚಾರ ಮಾಡುವಂತ ಪ್ರಸಂಗ ಬಂದಿದೆ.
ಆಯ್ತು.
ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
We want justice. We want justice. बोलो भारत माता की। बोलो भारत माता की।